ಕನ್ನಡದ ಟಾಪ್ ನಾಯಕಿ ನಟಿಯಾಗಿದ್ದಂತಹ ಮತ್ತು ಸಾಕಷ್ಟು ಹೆಸರು ಮಾಡಬೇಕು ಅಂತ ಒಂದು ಕನಸನ್ನು ಹೊಂದಿಕೊಂಡು ಹೊಂದಿದಂಥ ಅದ್ಭುತವಾದ ನಟಿ ಇದೀಗ ಇಹಲೋಕವನ್ನು ತ್ಯಜಿಸಿದ್ದಾರೆ. ಅದು ಕೂಡ ದುಡುಕಿ ನಿರ್ಧಾರವನ್ನು ಮಾಡಿ ಇಂಥ ಘಟನೆ ಕೈ ಹಾಕಿದ್ದಾರೆ ಅಂತ ಹೇಳ್ಬೋದು. ಆದರೆ ಯಾರು ಈ ನಟಿ ಆತ್ಮಹತ್ಯೆಗೆ ಶರಣಾಗಿರೋದು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಸಾವು ನೋವುಗಳು ಈಗಲಾದ್ರೂ ನಿಲ್ಲಬೇಕು ಅನ್ನೋದಾದ್ರೆ ಖಂಡಿತ ಈ ವಿಡಿಯೋನ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಈ ನಟಿ ಬೇರೆ ಯಾರಲ್ಲ, ವೈಷ್ಣವಿ ಅವರು. ವೈಷ್ಣವಿ ಅವರು ಮೂಲತಃ ತಮಿಳಿನ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಿದ್ದಂಥ ನಟಿ. ತಮಿಳಿನಲ್ಲಿ ಸುಮಾರು ಮೂವತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮತ್ತು ಮಲಯಾಳಮಲ್ಲಿ ಐದಕ್ಕೂ ಅಧಿಕ ಸಿನಿಮಾ ಮತ್ತು ಕನ್ನಡದಲ್ಲಿ ಎರಡಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದಂಥ ನಟಿ ವೈಷ್ಣವರು ಕೇವಲ ಮೂವತ್ತೊಂದರ ವಯಸ್ಸಿನಲ್ಲೇ ಇದೀಗ ಇಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮನೆ ಕೆಲಸದಳು ಮಂದಿ ಬಾಗಿಲು ತೆಗೆದಿದ್ದನ್ನು ನೋಡಿ ಬಾಗಿಲು ಒಡೆದು ಒಳಗೆ ಹೋದಾಗಲ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ನಟಿ ಪತ್ತೆಯಾಗಿರೋದು ಆಘಾತಕ್ಕೊಳಗಾಗಿದೆ. ತಕ್ಷಣ ಅವರು ಪೊಲೀಸರು ಕೂಡ ವಿಚಾರವನ್ನು ಕೂಡ ತಿಳಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ವೈಷ್ಣವರು ಒಂದು ಬಾಯ್ ಫ್ರೆಂಡ್ ಕೂಡ ಹೊಂದಿದ್ದರು. ಸುಮಾರು ಮೂರು ವರ್ಷಗಳಿಂದ ಆತನ ಜೊತೆ ಲಿವಿಂಗ್ ಟುಗೆದರ್ ಇದ್ದರು. ಆತ ಇತ್ತೀಚೆಗೆ ದುಡ್ಡು ಕೊಡೋದು ಅತಿ ಹೆಚ್ಚಾಗಿ ಪೀಡಿಸ್ತಿದ್ದ ಮತ್ತು ಮದುವೆ ಆಗೋದು ಕೂಡ ಮದುವೆನೂ ಕೂಡ ಆಗ್ತಿಲ್ಲ. ಇದೇ ಕಾರಣಕ್ಕೆ ದುಡುಕಿನ ನಿರ್ಧಾರ.